ಛೇ, ಸರ್ ಸಾಲಿ ಸೂಟಿ ಕೊಟ್ರು ಹೋಮ್ವರ್ಕ್ ಜಗ್ಗಷ್ಟು ಕೊಟ್ಟು ಬಿಡ್ತಾರಪ್ಪ ಯಪ್ಪ. ಒಟ್ಟ ಆರಾಮ ನಾವು ಸೂಟಿ ಕಳೆಯಂಗಿಲ್ಲ ನೋಡು. ಅಂದಂಗ ಸರ್ ಟ್ರಿಪ್ ಹೋಗೋಣ ಅಂದಿದ್ರು, ಹೌದಲ್ಲ? ರೊಕ್ಕ ಕೇಳಂದಿದ್ರು, ಮನೆಗೆ 200 ರೂಪಾಯಿ ಕೇಳಿ ಇಸ್ಕೊಂಬರ್ರಿ ಅಂದಿದ್ರು. ನೆನಪ ಹಾರಿ ನೋಡು. ಹಾ, ಕೇಳ್ತೇನೆ ತಡಿ. ಅಮ್ಮ, ಅಮ್ಮ.
ಏನ ಹುಡುಗ?
ಬಾರ್ಮ ಇಲ್ಲಿ.
ಹ್ಮ್, ಬಂದ್ ತಡಿ, ಅಡಿಗೆ ಮಾಡಕತ್ತೇನ್ ತಡಿ, ಬಂದೆ.
ಸ್ವಲ್ಪ ದೌಡ್ ಬಾರ್ಮ, ಅರ್ಜೆಂಟ್ ಐತಿ.
ತ ತ ತ ತ, ಇವ ಈ ಹುಡುಗ ಕರೆಯಕತ್ತಂದ ತಲಿ ತಿಂತತ್ ನನಗೆ. ಬಂದ್ ತಡಿ.
ಹ್ಮ್.
ಏನ ಹಚ್ಚಿ ಬಿಟ್ಟಿಲ್ಲ, ಬಾ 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 ಅಮ್ಮ ಅಂತೇಳಿ?
ಅಮ್ಮ, ನಮ್ ಶಾಲೆಗ ಸರ್ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತೇನಂದಿದ್ರು, ಪಿಕ್ನಿಕ್ಕಿಗೆ, ಇಲ್ಲೇ ಉಣ್ಕಲ್ ಗಾರ್ಡನಿಗೆ. ರೊಕ್ಕ ಕೇಳಿದ್ರೆ 200 ರೂಪಾಯಿ ತಂದು ಕೊಡ್ರಿ ಅಂತೇಳಿ. ನೆನಪ ಹಾರಿ ನೋಡು ನಿನಗೆ ಹೇಳಕ.
ಏನೇ ಹೌದಾ? ಯಾ ಟ್ರಿಪ್ ಬೇಡ, ಯಾ ಪಿಕ್ನಿಕ್ ಬೇಡ, ಯಾವ್ದು ಬೇಡ. ಏನ ತನ್ನಗ ಮನ್ಯಾಗಿರ. ಏನ ಕೆಟ್ಟ ಬಿಸಿಲು ಹಚ್ಚಿ ನಿಂತು ಹೊಡ್ಯಾಕತ್ತಲ್ಲೇ, ಬೇಕಾಗಿಲ್ಲಪ್ಪ. ಅಲ್ಲೆಲ್ಲ ಹೋಗುದು ಬೇಡ. ಸುಳ ಬಾಜುಕ್ ಕೆರಿ ಐತಿ, ಬೇಡ. ನೀ ಮೊದ್ಲ ಗೊತ್ನ್ಯಾವಲ್ ನೀನು ಹುಡುಗ, ಬರಬ್ಬರಿನೇ ಇಲ್ಲ ನೀನು, ಕೆಟ್ಟ ಉಡಾಳದಿದ್ದಿ, ಬೇಡಪ್ಪ. ಏನ ದೊಡ್ಡ ಕೆರೆ ಐತಿ, ಬೇಡಪ್ಪ ಯಪ್ಪ. ನೀ ಜಿಗದಾಡೋದು ಹಾರ್ಯಾಡೋದು ನೋಡಿದ್ರೆ ನನಗೆ ಹೆದರಿಕ್ ಬರ್ತೈತಿ, ಬೇಡ. ಅವ್ರ ಸೂರ್ಯ ಎಲ್ಲಿ ನೋಡ್ಕೊಂತ ನಿಂದಿರ್ಬೇಕು? ನಿಮ್ಮ ಆಟ ಆಡಕ್ ಬಿಟ್ಟು ಎಲ್ಲಾರು ಹೋಗಿ ಕುಂದಿರ್ತಾರ ಅವ್ರು, ಮರೇ ಬೇಡ. ಏನ ಜಿಗದ್ ಬಂದ್ ನಿಂತಿಲ್ಲ?
ಅಮ್ಮ, ನಾನು ಟ್ರಿಪ್ಪಿಗೆ ಹೋಗವಂದ್ರ ಹೋಗವನ. ಏನ ಅದೇನ್ ಬೇರೆ ಊರಲ್ಲ, ಇಲ್ಲೇ ಹುಬ್ಬಳ್ಳಿಯಾಗ. ನಾ ಹೋಗವನಂದ್ರ ಹೋಗವನ. ಏನ ನನಗ ಮತ್ತೆ ಖರ್ಚಿಗೆ ರೊಕ್ಕ ಕೊಡು, ನನಗೇನು ಕಟ್ಟಕ್ ಹೋಗ್ಬೇಡ. ಅಲ್ಲೇ ಮಸ್ತ್ ಪ್ರೆಸಿಡೆಂಟ್ ಹೋಟೆಲ್ ಐತಿ, ಅಲ್ಲೇ ಮಸ್ತ್ ತಿಂದು ಬರ್ತೇವೆ ನಾವು.
ಅಲ್ಲ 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 ಅಲ್ಲ, ನನಗ ದಮ್ ಕೊಡಕತ್ತೀಯನ? ತಡಿ, ನಿಮ್ಮಪ್ಪ ಬರ್ಲಿ, ನಿಮ್ಮಪ್ಪನ ಮುಂದೆ ಮಾತಾಡಿ ಹಿಂಗ ಏನ?
<laughs> ಹಂಗೆ ನಾನು ಜೋಕ್ ಮಾಡಿದ್ನಿಮ, ಸಿಟ್ಟು ತಿಳ್ಕೊಂಡ್ಬಿಟ್ಟೇನೆ? ನಾ ಹಂಗೆ ಹಂಗ ಸಿಟ್ಟಿಲ್ಲ ನೋಡಿದ್ರೆ, ಹಂಗ ದಮ್ ಕೊಟ್ರೆ ನಮ್ಮಮ್ಮ ಏನ್ ಮಾಡ್ತಾಳ ಅಂತ ಹಂಗೆ ನೋಡಿದ್ನಿಮ.
ಇಲ್ಲೋಡಿಲ್ಲ ಸೂರ್ಯ, ನೀ ಬೇಕಾದ ನಕ್ರ ಮಾಡು. ಏನ ನಕ್ರ ಮಾಡಿದ್ರು ಇಲ್ಲ, ಪಕ್ರ ಮಾಡಿದ್ರು ಇಲ್ಲ, ಏನ ನಿಮ್ಮಪ್ಪನ ನೀ ಕೇಳ್ಕೊಬೇಕಾರ. ಏನ ಅವ್ರ ರೊಕ್ಕ ಕೊಟ್ರೆ ಹೋಗಿ ಬಾ, ನಂದೇನಿಲ್ಲ. ನನ್ನ ಕಡೆ ಮಾತ್ರ ರೊಕ್ಕ ಇಲ್ಲ, ನಾ ಕೊಡಂಗಿಲ್ಲ.
ಐ, ಹಂಗಂದ್ರೆ ಹೆಂಗಮ್ಮ? ರೊಕ್ಕಿಲ್ಲ ಕೊಡಂಗಿಲ್ಲ ಅಂದ್ರ? ರೊಕ್ಕ ಇದ್ರಷ್ಟೇ ಕೊಡಂಗಿಲ್ಲ, ರೊಕ್ಕಿಲ್ಲ ಅಂದ್ರೆ ಹೆಂಗ್ ಕೊಡ್ಬೇಕತಿ? ಹೌದಿಲ್ಲ? ರೊಕ್ಕಿಲ್ಲ ಅಂದ್ರೆ, ಹೌದಿಲ್ಲ? ಅಂದ್ರೆ ನಿನ್ ಕಡೆ ರೊಕ್ಕ ಅದಾವೀಗ, ಅದಕ್ಕೆ ಕೊಡವಲ್ಲಿ ನೀನು, ಹೌದಿಲ್ಲ?
ಹೌದಾ, ನನ್ನ ಕಡೆ ರೊಕ್ಕ ಅದಾವ, ಆದ್ರೆ ನಿಂಗೆ ಕೊಡಂಗಿಲ್ಲ ಆತಾ? ನಿಂದೆ ನನಗೆ ಹೆದರ್ಕಿ ಇದ್ದಿದ್ದು ಹೇಳಕತ್ತೆ ನೋಡು. ನನ್ನ ಕಡೆ ರೊಕ್ಕ ಅದಾವ, 500 ರೂಪಾಯಿ ಐತಿ, ಆದ್ರೂ ನಾ ಕೊಡಂಗಿಲ್ಲ. ಹೌದು, ನನಗ ನಿನ್ನ ಕಳ್ಸಾಕ, ಅಲ್ಲೇ ಕಳ್ಸಾಕ ನನಗ ಇಷ್ಟ ಇಲ್ಲ. ಮನ್ಯಾಗ ಇರ್ತಕ್ಕದ್ದು ಅಷ್ಟೇ, ಅರ್ಥ ಆತಾ? ನಿಮ್ಮ ಅಪ್ಪಗೂ ಅದನ್ನ ಹೇಳ್ತೇನೆ. ಏನ ಬ್ಯಾಡ್ರಿ ಕೊಡಬೇಡ್ರಿ ಅಂತ ಹೇಳ್ತೇನೆ.
ಅಮ್ಮ, ಹಿಂಗ್ ಮಾಡಿದ್ರೆ ಹೆಂಗಮ್ಮ?
ಹೌದಾ ಸೂರ್ಯ, ನಾ ಏನ್ ಬೇಕಂತ ಬೇಡ ಅನ್ನಕತ್ತೇನೆ ಅನ್ನಕತ್ತೀನಿ ನೀನೇ? ಅಲ್ಲ, ನಿನ್ನ ಒಳ್ಳೇದಕ್ಕ ನಾ ಹೇಳಕತ್ತೇನಿ. ಬ್ಯಾಡಪ್ಪ, ನೀ ಮೊದ್ಲ ಗೊತ್ತನೇವಲ್ಪ ಯಪ್ಪ ಹುಡುಗ, ನಿನಗ ನಿನ್ನ ಮ್ಯಾಗ ನಂಗೆ ನಂಬಿಕೆನೇ ಇಲ್ಲ. ಹೋದಲ್ಲಿ ಬಂದಲ್ಲಿ ನೀನು ನೆಟ್ಟಗ ಒಂದ್ ಕಡೆ ಕುಂತ್ನೆ ಎದ್ದು ಬಂದೆ ಮಾಡಂಗನ ಇಲ್ಲ ನೀನೆ.
ಅಲ್ಲಮ್ಮ, ಹೋಗಿ ಸುಮ್ಮನೆ ಹೋಗಿ ಗೊಂಬಿಗತೆ ಕುಂತು ಗೊಂಬಿಗತೆ ಎದ್ದು ಬರಾಕೇನದು ಪಿಕ್ಚರ್ ಟಾಕೀಸ್ ಅನ್ಕೊಂಡಿ ಏನಮ್ಮ? ಗಾರ್ಡನ್ ಅದೇ, ಆಟ ಆಡಕ ಆಟ ಸಾಮಾನು ಅದಾವಲ್ಲಿ. ಆಟ ಆಡಿ ಮಸ್ತ್ ಆಟ ಆಡಿ ಬರುದು ಎಲ್ಲಾರು ಸೇರಿ. ಹಾ.
ನನಗೂ ಗೊತ್ತೈತಿ ಏನ, ನಾನು ನೋಡೇನದನ. ಆಟ ಆಡಿ ಬರೋದಾದ್ರೆ ನಾನು ಕಳಿಸ್ತಿದ್ದೆ. ನೀನು ಆಟ ಆಡಿ ಬರವಲ್ಲ. ಅಲ್ಲೇನೈತಿ, ಇಲ್ಲೇನೈತಿ, ನೀರ್ ಎಷ್ಟು ಉದ್ದೈತಿ, ನೀರ ಮೀನ್ ಅದಾವನ, ಮೀನ ಹಿಡ್ಯಾಕ್ ಬರು, ಮೀನ ಹಿಡಿದು ಬರುಂ ಬಾರ್ಲೆ, ಹಿಡ್ಕೊಂಬರುಂ ಬಾ ಅಂತೇಳಿ ಹೋಗವದಿ ನೀನು. ನಿಂದೆಲ್ಲ ಗೊತ್ತೈತಿ ನನಗೆ ಹಕ್ಕಿಕತ್ತು. ಏನ ಅದು ಮೊದ್ಲ ಅದ್ರದ್ದು ಕೆರಿ ದಂಡಿಗೆ ಕಟ್ಟಿ ಸಣ್ಣದ ಕಟ್ಟ್ಯಾರ, ನೀ ಅದ್ರ ಮ್ಯಾಗ ಹತ್ತಿ ಕುಂದ್ರವದಿಪ್ಪ. ಯಪ್ಪ ಬ್ಯಾಡಪ್ಪ ಯಪ್ಪ, ಮೊದ್ಲ ದೊಡ್ಡ ಕೆರಿ, ಕೆರೆ ತುಂಬ ಬಾವಿ ಅದಾವಂತ. ಯಪ್ಪ ಬ್ಯಾಡಪ್ಪ, ನಮಗೆ ಹೆದ್ರಿಕ್ ಬರ್ತಾ ಸುಳ್ಳ ಕಳಿಸ್ಕೊಟ್ಟೆ, ಬ್ಯಾಡಪ್ಪ ಯಪ್ಪ. ಏನು ನಮ್ಮಪ್ಪ ಶಾನೆ, ನೀನು ಅರ್ಥ ಮಾಡ್ಕೊಂತಿ ಅಂತ ಹೇಳಾಕತ್ತೇನಿ ನಿನಗೆ. ಏನು ಸೂರ್ಯ, ತಣ್ಣಗ ಮನೆಗಿರು. ಮತ್ತೊಂದಿನ ಯಾವಾಗಾರ ನಾವ ಕರ್ಕೊಂಡು ಹೋಗ್ತೀವಿ ನಿನ್ನ, ಕರ್ಕೊಂಡೋಗಿ ಆಟ ಆಡಿಸಿ ಕರ್ಕೊಂಡ್ ಬರ್ತೇವೆ ಆತಾ. ಹುಡುಗರು ಹುಡುಗರ ಜೊತೆ ಬೇಡ.
ಅಲ್ಲ, ನಮ್ಮಮ್ಮ ಏನ್ ಅಡ್ಡ ಹಚ್ಚಾಳ ಮರೆ, ಎಲ್ಲದಕ್ಕೂ ಬ್ಯಾಡ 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 ಅನ್ನಕತ್ತಾಳಕಿ. ಅಲ್ಲ, ನಾವು ಫ್ರೆಂಡ್ಸ್ ಜೊತೆ ಹೋಗಿ ಆರಾಮ್ ಮಸ್ತ್ ಎಂಜಾಯ್ ಮಾಡಿದ್ರಾತ. ಅಲ್ಲೇ ಪ್ರೆಸಿಡೆಂಟ್ ಹೋಟೆಲ್ ಐತಿ, ಅಲ್ಲೇ ಮಸ್ತ್ ಹೋಗಿ ಏನಾರ ಮಸ್ತ್ ಬಿರಿಯಾನಿ ತಿಂದು ಕಟ್ಟದ್ ಬಂದ್ರಾತ ಅಂತ ನಾವೆಲ್ಲ ಪ್ಲಾನ್ ಮಾಡ್ಕೊಂಡು ಕುಂತ್ರೆ, ಈಕೆ ನಮ್ಮಮ್ಮ ಇಲ್ಲಿ ಸ್ಟಾರ್ಟಿಂಗ್ ಅಡ್ಡಕತ್ತಾಳಲ್ಲ ಮರೆ. ಹಾ, ಖುಷಿ ಖುಷಿಲೆ ಕಳಿಸ್ಕೊಟ್ರೆ ಅಂತ ಚಂದ ಅನಿಸ್ತತಿ, ನಾವು ಆರಾಮ್ ಮನಸ್ಸು ಬಿಚ್ಚಿ ಆಟಾಡಕ್ ಬರ್ತತಲ್ಲೇ. ಇವ್ರು ಇಲ್ಲೇ ಬ್ಯಾಡ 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 ಅನ್ಕೊಂತ ಕುಂತ್ರೆ ಹೆಂಗಿದೆ? ಹಾ, ಮನ್ಯಾಗ ಇರೋಣ ಹೆಂಗಿದೆ? ಅಮ್ಮ, ಇನ್ನೊಮ್ಮೆ ಲಾಸ್ಟ್ ಕೇಳಾಕತ್ತೇನಿ, ಕಳಿಸ್ಕೊಡ್ತೀರನ ಇಲ್ಲಿ ನೀವು? ಹಾ?
ಇಲ್ಲ ಸೂರ್ಯ, ಏನು ಅರ್ಥ ಮಾಡ್ಕೋ, ನಿನಗೆ ಇನ್ನೊಮ್ಮೆ ಕರ್ಕೊಂಡು ಹೋಗಿ ಬರ್ತೇನೆ ನಾನು. ಹಾಂ, ಸುರೇಖ ಆಂಟಿ ಬರ್ತಾಳ, ಆಂಟಿ ಜೊತೆ ಹೋಗಿ ಬರೋಣಂತೆ. ಏನ ನಿಮ್ಮಪ್ಪ ನಾನು ಸುರೇಖ ಆಂಟಿ, ಸುರೇಖ ಆಂಟಿ ಮಗಳ ಸಣ್ಣದೆ ಸಿರಿ, ಅಷ್ಟು ಸೇರಿ ಹೋಗೋಣಂತೆ. ಏನ ಮಸ್ತ್ ಗಾರ್ಡನ್ನಾಗ ಆಟ ಆಡಿ ನಿಂಗೆ ಎಷ್ಟೊತನ ಅಂತಿ ಅಷ್ಟೊತನ ಆಟ ಆಡಿ ಬರೋಣ. ಈ ಹುಡುಗರ ಜೊತೆ ಬ್ಯಾಡಪ್ಪ ಯಪ್ಪ. ಏನು ನನಗೆ ನಿನಗೆ ದೋಸ್ತರ ಮ್ಯಾಗೂ ನಂಬಿಕೆ ಇಲ್ಲ, ಅವು ಸಣ್ಣವ, ಅವಕ್ಕೂ ತಿಳಿದಿಲ್ಲ. ಸುಳ್ಳು ಎಲ್ಲ ಸೇರಿ ಕತ್ತಿ ಕುಣ್ದಂಗೆ ಕುಣ್ಕೊಂತ ಹೋಗಿ ಎಲ್ಲರೂ ಕೆರೆ ಬಿದ್ರೆ ಏನು ಮಾಡೋಣ ಯಪ್ಪ? ಬ್ಯಾಡ ಯಪ್ಪ, ಇರೋರ ಒಬ್ಬೊಬ್ರು ಅದ್ರ ನಮ್ಗೆ ಬ್ಯಾಡ ಯಪ್ಪ. ಏನು?
ಆತ್ ತಗೋರ್ಮ, ಏನ್ ನಿಂತೀವ ಇವ? ಎಲ್ಲೆಲ್ಲಿ ಕಳ್ಸಂಗಿಲ್ಲ ನನಗೆ. ಬರೀ ಮನ್ಯಾಗಿರು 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 ಮನ್ಯಾಗಿರು, ಬ್ಯಾಸ್ರ ಹೊಡಿತೈತಿ ಮನ್ಯಾಗ.
<laughs> ನನ್ನ ಮುದ್ದು ಬಂಗಾರ ಗಟ್ಟಿ.
ಆ ತಗೋ, ನೀ ಬರೀ ಬಂಗಾರ ಗಟ್ಟಿ ಬೆಳ್ಳಿ ಗಟ್ಟಿ ಅನ್ಕೊಂತ ನಾನು ಇಲ್ಲೇ ಕುಂದಿರ್ಸ್ಬಿಡು ರೂಮ್ನ್ಯಾಗ.
ನಿನಗೇನು ಬೇಕು ಹೇಳ, ಮಸ್ತ್ ಅಡುಗೆ ಮಾಡ್ಕೊಡ್ತೇನೆ ಆತಾ. ಮಸ್ತ್ ಅಡುಗೆ ಮಾಡಿ ಕೊಡ್ತೇನೆ, ಮಸ್ತ್ ತಿಂದು ಆರಾಮ ಇಲ್ಲೇ ಮಕ್ಕೊಂಡು ನಿದ್ದೆ ಹೊಡಿ.
ಹ್ಮ್, ಆ ತಗೊಮ್ಮ, ಬಿರಿಯಾನಿ ಮಾಡು, ಕಬಾಬ್ ಮಾಡು.
ಮಸ್ತ್ ಬಿರಿಯಾನಿ ಮಾಡ್ತೇನೆ, ಮಸ್ತ್ ಕಬಾಬ್ ಮಾಡ್ತೇನೆ ಆತಾ.
ಹ್ಮ್, ಆ ತಗೋರ್ಮ.
ಈಗ ಹೋಗ್ತೇನೆ ನನ್ನ ಮುದ್ದು ಮುದ್ದು ಬಂಗಾರಿಗೆ, ನನ್ನ ಮುದ್ದು ಮಗ ಸೂರ್ಯಾಗೆ ಮಸ್ತ್ ಚಿಕನ್ ಬಿರಿಯಾನಿ ಚಿಕನ್ ಕಬಾಬ್ ಮಾಡ್ಕೊಂಡು ಬರ್ತೇನೆ.
ಅಮ್ಮಾರ ಒಪ್ಕೋವಲ್ಲೆ, ಏನ್ ಪ್ಲಾನ್ ಮಾಡ್ಲಿ ಹೋಗಾಕ? ಇವ್ರ ಮನೆಯವ್ರಿಗೂ ಗೊತ್ತಾಗಿರ್ಬಾರ್ದು. ಒಟ್ಟು 200 ರೂಪಾಯಿ ಬೇಕು ನನಗೆ, 200 ರೂಪಾಯಿ ತೊಗೊಂಡು ಹೋಗಿರ್ಬೇಕು ನಾನು. ಹಂಗೆ ಏನು ಪ್ಲಾನ್ ಮಾಡಲಿ? ಬಿರಿಯಾನಿ ಎಲ್ಲ ಮಾಡ್ಲಿಕ್ಕೆ ತಡೀಕಿ ಅಮ್ಮ, ಮಸ್ತ್ ಬಿರಿಯಾನಿ ತಿಂದು ಮಕ್ಕೊಂಡು ಯೋಚನೆ ಮಾಡ್ತೇನೆ. ಇನ್ನು ನಾಳೆಲ್ಲ ಅದು <laughs> ರಾತ್ರಿ ತನ ಇನ್ನೂ ಟೈಮ್ ಐತಿ. ಹಾಂ.